ಧನ್ಯವಾದಗಳು. ಎಲ್ಲರೂ ತಮ್ಮ ತಮ್ಮ ಪರಿಚಯ ಮಾಡಿಕೊಂಡಿದ್ದಾರೆ. ಅಹಿಂದ ಅಂತಕ್ಕಂಥದ್ದು ಇದು ಒಂದು ಸಂಘಟನೆ. ಈ ಸಂಘಟನೆಯ ಮೂಲ ಉದ್ದೇಶ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಮತ್ತು ದಲಿತರನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಮೇಲತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಈ ಒಂದು ಸಂಘಟನೆಯ ಕೆಲಸ. ಈ ಸಂಘಟನೆಯಲ್ಲಿ ಬೆಳೆದಂಥವರು ಎರಡು ಸಾರಿ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಆಗಿದ್ದಾರೆ. ಅವರ ಸಂಘಟನೆಯನ್ನು ಬಿಟ್ಟ ನಂತರ ನಮ್ಮ ವಿಧಾನಸೌಧದಲ್ಲಿರ್ತಕ್ಕಂಥ ಸಿದ್ದಯ್ಯ ಮೂರ್ತಿ ಅಂತೇಳಿ ರಾಜ್ಯ ಸಂಚಾಲಕರಾಗಿ ಈ ಒಂದು ಸಂಘಟನೆಯನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ. ಅವರು ವಿಧಾನಸಭೆ ಸಚಿವಾಲಯದ ಮುಖ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಈ ಅಹಿಂದ ಚಳವಳಿಯ ಉದ್ದೇಶಗಳೇನಪ್ಪ ಅಂತಂದಾಗ, ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿ ಅಹಿಂದ ಅಂದರೆ ಅಹಿಂದ ಜಾತಿಗಳು, ಅಲ್ಪಸಂಖ್ಯಾತರಿರ್ಬೋದು, ಹಿಂದುಳಿದ ವರ್ಗದಲ್ಲಿರ್ಬೋದು, SC STಗಳಿರ್ಬೋದು, ಅವರಲ್ಲಿ ಆಗ್ತಕ್ಕಂಥ ತಾರತಮ್ಯಗಳು ಮತ್ತು ಸಮಾನತೆ ಇಲ್ಲದೆ ಇರತಕ್ಕಂಥ ಒಂದು ಉದ್ದೇಶವನ್ನು ಮನಗಂಡು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಈ ಒಂದು ಜಾತಿಗಳನ್ನು ಮೇಲೆ ತರಬೇಕು ಅನ್ನೋ ಉದ್ದೇಶದಿಂದ ಅಹಿಂದ ಒಂದು ಚಳುವಳಿ ಅಂತಕ್ಕಂಥ ಒಂದು ಈ ಸಂಘಟನೆಯನ್ನು ಮೂರ್ತಿ ಸರ್ ಅವರು ಪ್ರಾರಂಭ ಮಾಡಿದರು. ಇದರ ಉದ್ದೇಶ ಬುದ್ಧ, ಬಸವ, ಅಂಬೇಡ್ಕರ್, ಮಹಾವೀರ್ ಜೈನ್ ಮತ್ತು ಇನ್ನಿತರ ಸಣ್ಣ ಪುಟ್ಟ ಸಮುದಾಯಗಳು. ಈಗ ಹಿಂದುಳಿದ ವರ್ಗಗಳು ಕೂಡ ಅನೇಕ ಸಮಾಜಗಳು ಬರ್ತವೆ. ಮಡಿವಾಳ ಸಮಾಜ, ಉಪ್ಪಾರ ಸಮಾಜ, ವಿಶ್ವಕರ್ಮ ಸಮಾಜ. ಹಿಂದುಳಿದ ವರ್ಗದಲ್ಲೇ ಸರಿಸುಮಾರು 132 ಜಾತಿಗಳು ಬರುತ್ತೆ. ಅದರಲ್ಲಿ ಮೇಜರ್ ಆಗಿರ್ತಕ್ಕಂಥ ಕುರುಬ ಸಮಾಜದವರು ಇರ್ಬೋದು. ಈ 132 ಜೊತೆಗೆ SC ST, Valmiki ಮತ್ತು SC, SCಯಲ್ಲಿ ಬರ್ತಕ್ಕಂಥ ಮತ್ತು ಎಡಗೈ ಬಲಗೈ ಸಮುದಾಯಗಳು ಕೂಡ SCಯಲ್ಲಿದ್ದಾವೆ. ಅದರ ಜೊತೆ ಅಲ್ಪಸಂಖ್ಯಾತರನ್ನು ಕೂಡ ಮುಗ್ಗೂಡಿಸಿಕೊಂಡು ಈ ಒಂದು ಅಹಿಂದ ಸಂಘಟನೆಯನ್ನು ಮುನ್ನಡೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಸಿದ್ದಯ್ಯ ಮೂರ್ತಿ ಸರ್ ಅವರು ಈ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಿದರು. ಈಗಾಗಲೇ ಸರಿಸುಮಾರು 26 ಜಿಲ್ಲೆಗಳಲ್ಲಿ ಈ ಸಂಘಟನೆ ತನ್ನ ಅಹಿಂದ ಚಳವಳಿ ಸಂಘಟನೆ ತನ್ನ ಕಾರ್ಯವನ್ನು ಪ್ರಾರಂಭ ಮಾಡಿದೆ.